ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel ರೀ. ಇವತ್ತು ರವಿವಾರ, ರವಿವಾರದ ನಮ್ಮ ದಿನಚರಿ ಹೆಂಗಿರ್ತಾ ಏನಾಗುತ್ತಾ ಅಂತೇಳಿ ನೋಡೋಣ ಅಂತ ಬರ್ರಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ದೆ ವಿಡಿಯೋನ ಪೂರ್ತಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಶೂಟ್ ಮುಂದೆ ಶೂಟ್ ಮುಂದೆ ಶೂಟ್ ಮುಂದೆ.
ಇಲ್ಲಿ ನೋಡ್ರಿ, ನಿನ್ನೆ ನಮ್ಮ ರೇಣುಕಾ ಸಿಸ್ಟರ್ ಅವರು ಕೊಟ್ಟು ಕಳ್ಸಿರುವಂಥ ಎಲ್ಲ ಆಟಿಕೆ ಸಾಮಾನ ನಮ್ಮ ಮಕ್ಕಳು ಇಲ್ಲಿ ಇಟ್ಕೊಂಡು ಚಂದಾಗ ಆಟ ಆಡಕತ್ತಾರ.
ಕ್ಯೂಟ್ ಐತಲ್ಲ.
ಅಲ್ಲಿ ನೋಡ್ರಿ, ಅವ ಅದನ್ನು ಕುರ್ಚಿ ಮ್ಯಾಗ ಕುಂಡ್ಸ್ಯಾರ. ಅದ್ರ ಜೊತೆಗೆ ಒಂದು ಫ್ರೆಂಡ್ ಥರ ಮಾತಾಡಕತ್ಬಿಟ್ಟಾರ ಇಬ್ರು. ಅದಕ್ಕೆ ಹೆಸರು ಇಟ್ಟಾರ ಮೋಟು ಅಂತೇಳಿ.
ಮಮ್ಮಿ, ಇದು ಹುಡುಗ ಐತಿ ಹುಡುಗ.
ಹಾಂ, ಕ್ಯಾರಿ ಬ್ಯಾಗ್ ಓಪನ್ ಮಾಡಲಿಲ್ಲ ರೀ ನಿನ್ನಷ್ಟೇ, ಒಂಚೂರು ಓಪನ್ ಮಾಡಿ ಆಟ ಆಡ್ಯಾರ.
ಹುಡುಗಿಡನ
ಆಮೇಲೆ ಏನೈತಿ, ಅದನ್ನು ಮತ್ತೆ ಕ್ಯಾರಿ ಬ್ಯಾಗ್ದಾಗ ಇಟ್ಟಾರ. ಇಲ್ಲಿ ಹೊರ್ಗಡೆ ತೊಗೊಂಬರೋದೇ ಬೇಡ ಅಂದಿದ್ದೆ ನಾನು. ಮತ್ತು ಧೂಳು ಭಾಳ ಆಗತ್ತೆ ರೀ ಇಲ್ಲಿ, ಕಂಡಪಟ್ಟಿ ಧೂಳು ಐತಿ.
ಓಯ್ ಓಯ್, ಹುಡುಗಿಡನ ಹುಡುಗಿಡನ
ಹಾಂ, ಹುಡುಗಿ ಅಲ್ಲದು, ಹುಡುಗ ಅದು.
ಮಮ್ಮಿ ಹುಡುಗಿ.
ಹ್ಞೂ, ಹುಡುಗಿ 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 ಹುಡುಗಿ, ಹಾಂ ಹುಡುಗಿ. ಅದು ಹುಡುಗೇನು ಹುಡುಗ ಅಂತ ಕೇಳ್ತಾನೆ ನೋಡ್ರಿ ಅವ್ನು ನನ್ನ ಮಗ. ಅದಕ್ಕೆ ಕುರ್ಚಿ ಮ್ಯಾಗನೇ ಇಟ್ಟಾರ ಕ್ಯಾರಿ ಬ್ಯಾಗ್ ಹಾಕಿ, ಹೊಲ್ಸಾಗಲ್ಲ ಬಿಡು ಮಮ್ಮಿ ಅಂತೇಳಿ. ಇಲ್ಲಿ ಎಲ್ಲ ತೊಗೊಂಡು ಆಟ ಆಡಕತ್ತಾರ. ಆ ಗಾಡಿ ನೋಡ್ರಿ. ಸ್ನೇಹ ಸ್ನೇಹ ಸ್ನೇಹ, ನೀರಾಗ ಹೋಗ್ಬೇಡ.
ನೀರಾಗ ಹೋಗ್ತಾನೆ.
ಹಾಂ, ಇಲ್ಲಿ ನಾವು ನಮ್ಮ ಯಜಮಾನ್ರು ನೋಡ್ರಿ, ಬಾತ್ರೂಮ್ ಖಾಲಿ ಇಲ್ಲ ಅಂತೇಳ್ಕೇಸಿ ಮಾವತ್ತಿಂದ ಇಲ್ಲೆಲ್ಲ ಉಗುಳ್ಯಾರ. ಅಲ್ಲಿ ಬೋರ್ ಚಾಲು ಮಾಡ್ಯಾರ ನೋಡ್ರಿ, ಇನ್ನೇ ಈಗಾರ ಬಂದ್ ಮಾಡ್ಯಾರ ನಮ್ಮ ಅಂಟಿ. ಇನ್ನ ನೀರು ಸೋರಕತ್ತಾವ. ಅದು ಇಲ್ಲೇ ನಿಂತದ ಈಗ ಅಷ್ಟು ಹೊಲಸ. ಏನು ಮಾಡ್ಬೇಕು ನೋಡ್ರಿ. ಅಲ್ಲೇ ಇನ್ನ ಬುಟ್ಟೆ ನೀರು ತುಂಬಿಟ್ಟಿರ್ತೀನಿ, ಅಲ್ಲಿ ಹೋಗಿ ಉಗುಳಿ ನೀರಾರ ಹಾಕ್ಬೇಕೇನಿಲ್ರಿ, ಹೊಕ್ಕಿತ್ತದು. ಇಲ್ಲಿ ಇಷ್ಟು ನಡು ಅಂಗಳದಾಗ ಉಗುಳ್ಯಾರ, ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾರ. ಬುದ್ಧಿನೇ ಇಲ್ಲ, ಬುದ್ಧಿಗೇಡಿಗಳು ಮಾಡ್ತಾರ ಒಮ್ಮೊಮ್ಮೆ, ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಹಾಂ, ಅದನ್ನೆಲ್ಲ ಸ್ವಚ್ಛ ಮಾಡೋದು ಹಣೆ ಬರ್ರ ನಮಗೆ.
ಮಮ್ಮಿ, ಲೈಟ್ ಖರಾಬ್ ಮಾಡಿದ್ಲಕ್ಕಿ.
ಆ ಏನು
ಲೈಟ್ ಖರಾಬ್ ಮಾಡಿದ್ಲು.
ಈಗ ಚಾರ್ಜರ್ ಅದ್ರಾಗ ಇಲ್ಲ ಇಲ್ಲ, ಈ ಸದ್ಯದಾಗ ಚಾರ್ಜ್ ಹಾಕ್ಬೇಕು.
ಚಾರ್ಜ್ ಹಾಕ್ ನಡಿ, ಹಾಕ್ ನಡಿ.
ಹಾಂ, ಅದ್ ನಡಿ. ಗಾಳಿ ವಾ ಸಿಕ್ಕಾಪಟ್ಟೆ ಗಾಳಿ ರೀ. ಇಂಥ ಗಾಳಿಗೆ ಇದ್ದು ಇಲ್ಲಾರ್ದು ಜಡ್ಡುಗಳು ಹೇಳ್ತಾವ, ಮತ್ತು ಇದ್ದು ಇಲ್ಲಾರ್ದು ಪೆಟ್ಟುಗಳು ಅಂತ ಹೇಳ್ತಾರೆ ನೋಡ್ರಿ, ಆ ಥರ ಹೇಳ್ತಾವ. ಹಂಗಾಗಿನೇ ಎಲ್ಲ ಕೈಯ ಕಾಲ ಬ್ಯಾನಿ, ಸೊಂಟ ನೋವು, ತಲೆನೋವು ಇವೆಲ್ಲ ಚಾಲು ಆಗ್ತಾವ. ಇದೇನು ಆಷಾಢ ಗಾಳಿ ಆದಂಗೆ ಆಗೈತ್ರಿಪ್ಪ. ಆ ನಮನಿ ಬಿಡಕತ್ತೈತಿ ಗಾಳಿ ಎಲ್ಲ, ನೀವು ನೋಡ್ತಿರ್ಬೋದು. ನಸುಕಿನಾಗ ಎದ್ದು ಬಂದ್ರು ಅಂಕರೂ ಏನು ಫ್ರಿಜ್ನ್ಯಾಗ ಕಾಲಿಟ್ಟಂಗೆ ಆಗುತ್ತೆ, ಅಷ್ಟು ಕೋಲ್ಡ ವಾತಾವರಣ. ಮೋಡ ಮುಸುಕಿದ ವಾತಾವರಣ ಆಗ ಅಂತಾರೆ ನೋಡ್ರಿ, ಆ ಥರನೇ ಐತಿ. ಒಂದೊಂದು ಸೈಡ್ ಮಳೆ ಆಗಕತ್ತದಂತ್ರಿಪ್ಪ. ನಿಮ್ಮ ಸೈಡ್ ಮಳೆ ಆಗಕತ್ತದನ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಕೆಂಪಗೆ ಅಲ್ಲೇ ಹಂಗೆ ಕೂತ್ಬಿಟ್ಟೈತಿ. ಈ ಸೇರಿಕಿನ ಬರಲ್ಲ ನಂಗೆ. ಸ್ವಚ್ಛ ಅಂದ್ರೆ ಎಲ್ಲರಿಗೆ ಅಷ್ಟೇ ಅಲ್ರಿ, ಯಾರಿಗೆ ಆಗಲ್ಲಕ್ಕ. ಅಯ್ಯವ್ವ, ಇದನ್ನ ಹುಡುಕ್ಬೇಕು, ಆಮೇಲೆ ಹುಡುಕ್ತೀನಿ. ನೀರಂತೂ ನಿಂತು ಬಿಟ್ಟವ. ನಾನು ನಿನ್ನೆಲ್ಲ ಕಸದೆಲ್ಲ ಹುಡುಗಿದ್ದೆ ನೋಡ್ರಿ ಮೊನ್ನೆ, ನಿನ್ನೆಲ್ಲ ಮೊನ್ನೆ ಅದು ತುಂಬಿತ್ತು ಕಸದ ಚೀಲ, ಒಕ್ಕಟ್ಟೀನಿ. ಇದನ್ನೇನೆ ಆಮೇಲೆಲ್ಲ ಹುಡುಕೋಬೇಕು ನೋಡ್ರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ಮನ್ಯಾಗ ಹೆಚ್ಚಿಗೆ ಜಗಳ ಆಗತ್ತಂದ್ರೆ ಅವ್ರ ಮಾವ ತಿಂದು ಉಗುಳೋದ್ರ ಸಂಬಂಧ ನೋಡ್ರಿ. ಬಚ್ಚಲ್ದಾಗ ಉಗುಳ್ತಾರ, ಇಲ್ಲಿ ಮಾಡ್ತಾರ, ಸಣ್ಣ ಹುಡ್ರು ಕೆಲಸ ಮಾಡ್ದಂಗೆ ಮಾಡ್ತಾರ. ಈ ವಿಷಯಕ್ಕೆ ಭಾಳ ಅಂದ್ರೆ ಭಾಳ ಕಿರಿಕಿರಿ ಉಂಟಾಗೋದೇ ಇಂಥ ವಿಷಯಕ್ಕೆ. ಕ್ಲೀನ್ ಇಡಂಗಿಲ್ಲ, ಮಾಡಂಗಿಲ್ಲ. ನಾವೇನು ಕೆಲಸ ಮನ್ಯಾಗ ಮಾಡ್ತೀವಿ ನಿಮ್ದೆಲ್ಲ ಅಂತಂದ್ರೆ ಮನುಷ್ಯರೆಲ್ಲನೂ ಹಂಗೆ ಹಿಂಗೆ ಅಂತೇಳಿ ಒಂದಿನ ಅವ್ರಿಗೆ ಹುಡ್ಗಕ್ಕೆ ಹಚ್ಬೇಕ್ರಿ. ಅಂದ್ರೆ ಅವ್ರಿಗೆ ಅಂಥದ್ದೆಲ್ಲ ಮಾಡೋದು ಗೊತ್ತಾಗುತ್ತೆ. ಅದನ್ನೆಲ್ಲ ಮಾಡತ್ನ್ಯಾಗ ಯಾವ ಥರ ಮನಸ್ಸು ನಾರಾಜಾಗುತ್ತೆ ಏನಂತೇಳಿ ಅದು ಅವ್ರಿಗೆ ಗೊತ್ತಾದ್ರಾಗ ಅದ್ರ ಫೀಲಿಂಗ್ ಅರ್ಥ ಆಗುತ್ತೆ ಅವ್ರಿಗೆ. ನಾನು ಇಷ್ಟು ದಿನ ಮದುವೆ ಮಾಡ್ಕೊಂಡು ಇಷ್ಟು ದಿನ ಆದ್ರೂ ಇಂಥದ್ದೇನು ಕೂಡ ಅವ್ರು ಮಾಡಿದ್ದ ಕೆಲಸನ ತೋರಿಸ್ಕೊಟ್ಟು ಹಿಂಗೆ ನೀವೇ ಮಾಡ್ರಂತಿಗೆ ಹಚ್ಚಿಲ್ಲ, ಅದೇ ನನ್ನ ತಪ್ಪಾಗೈತಿ. ಇರ್ಲಿಕ್ಕಪ್ಪ ಅಂದ್ರೆ ಅವ್ರಿಗೆ ಅದ್ರದ್ದು ಅನುಭವ ಇರ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಹಿಂಗೆ ಇರ್ತಾರೆ ನೋಡ್ರಿ ಮಂದಿ. ಬಟ್ ಏಸಿಗೆದಂಗೆ ಆಗ ಆಗಕತ್ತಿ ಬಿಡ್ತೈತ್ರಿಪ್ಪ ನನಗಂತೂ ಕರೆನ. ನನಗಲ್ಲಿ ನಿಮಗಲ್ಲಿ ಮತ್ತೆ ಎಲ್ಲರಿಗೂ ಅಷ್ಟೇ ಆಗುತ್ತಾ. ಮತ್ತೆ ಏನು ಮಾಡೋದ್ರಿ, ಹಣೆ ಬರ ಹೆಣ್ಮಕ್ಳಾಗಿವಪ್ಪ ಅಂತಂದ್ರೆ ಮತ್ತೆ ಮನ್ಯಾಗ ಮಾಡ್ಕೋತ ಹೋಗಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಬಿಟ್ಟರು ಕೂಡ ನಡೆಯಂಗಿಲ್ಲ. ಈಗ ಅವ್ರನಿಗೆ ಅಲ್ಲಿ ಗಾಡಿ ರಿಮೋಟ್ ಗಾಡಿ ತೊಗೊಂಡು ಆ ಕಡೆ ಎಲ್ಲಿ ಹೋಗ್ತಾರ ನನ್ನ ಜೀವ ಕಂಪರ್ಸೊಂದು ಆಗಾಕತ್ತೈತಿ ನನಗಷ್ಟು. ಅದೆಲ್ಲ ಪ್ರೆಷರಾಗಿ ಒಂಚೂರು ಉಡುಬೇಕು, ನೀರನ್ನು ಭಾಳ ನಿಂತಾವ. ಇವತ್ತು ನನಗೆ ಹೊಟ್ಟೆ ನೋವು ಒಂದು ಸ್ವಲ್ಪ ಕಡಿಮೆ ಆಗೈತೆ. ಮೂರ್ನಾಲ್ಕು ದಿನ ಅಂತೂ ಸಣ್ಣಗೆ ಹೊಟ್ಟೆ ನೋವೇ ಇತ್ತು. ಸೊ ಪ್ರೆಷರಾಗಿ ಏನು ಮಾಡೋಕೆ ಹೋದ್ರೂ ಮತ್ತಿಷ್ಟು ಡಬಲ್ ಬ್ಯಾನ್ ಆಗುತ್ತಲ್ಲ. ಮತ್ತು ನಾ ಮುಕ್ಕೊಂಡ್ರೆ ಮನ್ಯಾಗ ಮಾಡೋರು ಯಾರೂ ಇಲ್ಲ. ಹಾಗಾಗಿ ನೋಡೋಕೆ ಅದು ಯಾರಿಗೂ ಎಲ್ಲ ಆರಾಮ ಅಂತ ಅನಿಸ್ತಿರ್ತೈತಿ. ದಪ್ಪಗೆ ಗುಂಡಕ್ಕದ್ವಿ ನಕ್ಕೋತ ಮಾತಾಡ್ತೀವಿ ಅಂದ್ರೆ ಏನು ನಮ್ಗೆ ಇದು ಇರಂಗಿಲ್ಲ ಅಂತ ಒಬ್ಬೊಬ್ರು ಅನ್ಕೊಂಡ್ಬಿಡ್ತಾರೆ. ಆದ್ರೆ ಒಂದು ಕೆಲವೊಂದೆಲ್ಲ ಈಗ ಹೇಳ್ಕೊಳಂತೀವಿ, ಒಂದೊಂದು ಹೇಳ್ಕೊಳಕ್ಕೆ ಆಗಂಗಿಲ್ಲ. ಹಂಗಂತೇಳಿ ನಾವು ನಕ್ಕೋತ ನಕ್ಕೋತನ ಎಲ್ಲನೂ ಹ್ಯಾಂಡಲ್ ಮಾಡ್ತಿರ್ತೀವಿ. ಇವತ್ತು ಹೊಟ್ಟೆ ನೋವು ಒಂಚೂರು ನನಗೆ ಕಡಿಮೆ ಆಗೈತಿ. ಈಗ ಮಕ್ಕಳು ಎಲ್ಲ ಕುಂತು ಒಂದು ಆಟ ಆಡಕತ್ತಾರ ನೋಡ್ರಿ, ಚಂದ ಆಟ ಆಡಕತ್ತಾರ ಅವ್ರಂತ್ರ. ಇಲ್ಲಿ ನೋಡ್ರಿ ಪದ್ಧಸಿರಿ ಹಚ್ಕೊಂಡು ಮಾಡಿ.
ಮಮ್ಮಿ, ನಾ ಚಾರ್ಜರ್ ಹಚ್ಚೈತಿ, ಚಿಂತೆ ಮಾಡ್ಬೇಡ.
ಏ ಬಿಡು, ನೀ ಕಾರ್ಬಾರ್ ಮಾಡ್ಮ ನೀನು ಏಡ್ತಿತ್ತಿ ನೀನು ಬಾಯಿ ಕಡೆ ಪಿಲ್ಲು. ನಿನಗೆ ಇದನ್ನೆಲ್ಲ ಯಾರು ಮಾಡಂತಾರ? ಸರಿ ಬಾ ತಗೊಳ್ಳಿ, ಇಳಿ, ನಾನು ಹಚ್ತೀನಿ ಬಾ.
ನಿನ್ನ ಚಾರ್ಜರ್ ಹಚ್ಚನಿ. ಇಲ್ಲ, ನಾನು ಹಚ್ಚತೀನಿ.
ಬ್ಯಾಡ ಏ ಅದನ್ನ ಬ್ಯಾಡ ಅನ್ನೋ ಒಂದ ಮಾತು ಕೇಳಬೇಕು.
ನೀನ್ ಹಚ್ಚು.
ನಡಿ ಬಿಡು. ಇಲ್ಲಿ ಹಾಸಿಗೆಗಳ ಮ್ಯಾಗ ಒಂದಿಷ್ಟು ಹೊರಗೆ ಒಣಾಕಿನ್ರಿ. ಎರಡು ಸಿಲಿಂಡ್ರ್ ಅದನ್ನೆಲ್ಲ ಎಲ್ಲ ಅದಾವಲ್ಲ, ಒಂಚೂರು ಅರಿಬಿ ಅದಾವು. ಹಾಗಾಗಿ ಅವನ್ನೆಲ್ಲ ಎಲ್ಲಿ ಹೊರಗೆ ಒಯ್ದು ಮಾಡೋದು ಅಂತೇಳಿ ಏನು ಮಾಡೀನಿ ಅಂದ್ರೆ ಮ್ಯಾಗ ಟವಲ್ ರೀ ಯಜಮಾನ್ರದ್ದು ಒಗೆದನೇ ಐತದು, ಚೂರು ಹೊಲಸಾಗೈತಿ.
ಮಮ್ಮಿ,
ಏನಪ್ಪಾಜಿ ನಾ ಹಚ್ತೀನಿ ನಡಿ ನೀನು ನಡಿ.
ಚಾರ್ಜರ್ ಹಚ್ಚಬೇಕು.
ಎಷ್ಟು ಲಾಚ್ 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 ಮಾಡ್ತೀಯಪ್ಪ ನೀನು.
ಚು
ಇದ್ರ ಮ್ಯಾಗ ಮುಚ್ಚಿನ್ರಿ ಇದನ್ನ ಹೆಂಗನು ಒಗ್ಯಾಕೆ ತೊಗೊಳೋದೈತೆ ಅಂತೇಳಿ. ಯಾಕಪ್ಪ ಅಂದ್ರೆ ಈಗ ಒಂಚೂರು ಭಾಳ ಎಲ್ಲ ಧೂಳು ಧೂಳು ಆಗೈತ್ರಿ, ಜೀಡಿ ಹೊಡ್ಕೊಂಡ್ರ ಆತಂತೇಳಿ. ಈಗ ಸಂಕ್ರಾಂತಿ ಐತಲ್ಲ, ಈಗ ಹತ್ತನೇ ತಾರೀಕಿಗೆ ದೀಪ ಕುಂಡಿರ್ತಾವೆ, ಹತ್ತು ಹನ್ನೊಂದು ಕನ್ಫರ್ಮಾಗಿ ಕೇಳ್ತೀನಿ ನಮ್ಮ ಅತ್ತೆರಿಗೆ ಫೋನ್ ಹಚ್ಚಿ. ಆಮೇಲೆ ದೀಪ ಹಾಕಕ್ಕೆ ಬರ್ತಾ. ಈಗ ಒಂಚೂರು ನೋಡ್ರಿಲ್ಲ, ನಾನು ಸುಮಾರು ದಿನನೇ ಆಯಿತು ಜೀಡಿ ಹೊಡ್ಕೊಂಡಿಲ್ಲ.
ಬಾರೆ
ಎಲ್ಲಿಕಂದ್ರೆ ಅವಾಗೊಮ್ಮೆ ಅವಾಗೊಮ್ಮೆ ಕೈ ಆಡ್ತಿದ್ದೆ ನಾನು.
ಬಾರೆ ಸ್ನಾನ ಮಾಡ್ಬೇಕು.
ಸೊ ಈಗ ಎಷ್ಟು ದಿನ ಆಗೈತಿ ಇದು ಮಾಡಿಲ್ಲ, ಹಂಗಾಗಿ ಎಲ್ಲೆಲ್ಲ ಐತೆ ನೋಡ್ರಿ ಒಂಚೂರು ಧೂಳಾರ ಹೊಡ್ಕೊತೀನಿ. ಇವೇನ್ರಿ ನಾನು ಒಟ್ಟ ಯೂಸ ಮಾಡಲ್ಲ, ಕೈನ ಹಚ್ಚಂಗಿಲ್ಲ ಇವು. ಮೊನ್ನೆ ತಿಕ್ಕಿಟ್ಟಿದ್ದು ಮನ ಮೇಲೆ ತಿಕ್ಕಿಟ್ಟಿದ್ದು ಹೆಂಗೆ ತಿಕ್ಕಿನ ಹಂಗೆ ಅದಾವು, ಅದಕ್ಕೇನು ತೆಗಂಗಿಲ್ಲ ಮಾಡಂಗಿಲ್ಲ. ಸೊ ಈಗೆಲ್ಲ ತಕ್ಕೊಂತ ಕೂತ್ರು ಯಜಮಾನ್ರು ಹೆಲ್ಪ್ ಬೇಕು ನನಗೆ, ಒಬ್ಬಾಕಿಗೆ ಆಗಂಗಿಲ್ಲ. ಇಷ್ಟ ಡಬ್ಬೆ ಕಾಣಿಸ್ತಾ ನಿಮ್ಗೆ ಅಷ್ಟು ಇದನ್ನೆಲ್ಲ ತೆಗೆದು ಮಾಡಿ ಜೀರಿ ಹಿಡ್ಕೊಂಡು ಒಳ್ಳೆ ಇಡಬೇಕಲ್ಲ, ಸ್ವಲ್ಪ ವೇಟ್ ಇದ್ದೂ ಅದಾವು. ಅದಕ್ಕೆ ಇವೆಲ್ಲ ಸದ್ಯಕ್ಕೇನು ಕೈನ ಹಚ್ಬೇಡ ಅಂತ ಹೇಳ್ಬಿಟ್ರೆ ನಮ್ಮ ಯಜಮಾನ್ರು. ಮಾಡ್ತೀರಿ ನೀವು ಒಬ್ಬೇಕ ಮಾಡು, ನನಗೇನು ಹೇಳ್ಕೊಬೇಡ ನೀನು, ಏನು ಯಾಕೆ ಮಾಡ್ಕೊ ಹೋಗಂತ ಹೇಳ್ಬಿಟ್ಟಾರ. ಹಂಗಾಗಿ ಮತ್ತೆ ಎಕ್ಕರ್ಲಾಡ್ಕೊತ ಕುಂದ್ರದಾಗಲ್ಲ. ಅದ್ರಾಗ ಏನು ಇರ್ತೈತ್ರಿ ಮೆಲ್ಗೆ ಮುಡ್ಚಟ್ಟು ಡಬ್ಬ್ಯಾಗ ಎಲ್ಲ ತಿಕ್ಕಿಟ್ಟಿದ್ವು ಅದಾವ, ಒಂಚೂರು ಧೂಳು ಭಾಳ ಆಗ್ಯಾವ್ರಿ ಮ್ಯಾಗ ಹೊಲಸದಾವು, ನೋಡೋಣಂತ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಆಮೇಲೆ ನೀವಂತ ತಿಕ್ಕೊಂಡ್ರೆ ಆಯಿತು. ಈಗ ದೂರ ಎಲ್ಲ ಅಷ್ಟು ಹೊಡ್ಕೊಂಡು ತಿಂಗ್ಳದ ದಿನಸಿ ಸಾಮಾನು ಏನು ತುಂಬ್ತೀನಿ ನೋಡ್ರಿ, ಅದನ್ನೆಲ್ಲ ನಾನು ಖಾಲಿ ಆದಂಗೆಲ್ಲ ತೊಳೆದು ತೊಳೆದ ಇಟ್ಬಿಡ್ತೀನಿ ಯೂಸ್ ಮಾಡೋ ಅದೆಲ್ಲನೂ. ಹಾಗಾಗಿ ಮ್ಯಾಗಿವೇನು ಈ ಸರಿ ಸಂಕ್ರಮಣಕ್ಕೆ ತೆಗಿಯಲ್ರಿ ನಾನು, ನನಗೆ ಆಗಂಗೂ ಇಲ್ಲ, ಎಲ್ತೂ ಅಷ್ಟು ನನಗೆ ಸಾಥ್ ಕೊಡೋಂಗಿಲ್ಲ. ಮತ್ತು ಅವ್ರು ಎಲ್ಪ್ ಇತ್ತಂದ್ರೆ ಮಾಡ್ತಿದ್ದೆ, ಯಜಮಾನ್ರ ಎಲ್ಪ್. ಅವರು ಅಲ್ಲಿ ನನಗೆ ಆಗಲ್ಲ, ನನಗೆ ಹೇಳಕ್ಕೆ ಹೋಗ್ಬೇಡ ಅಂದಾರೆ, ಹಂಗಾಗಿ ಬಿಟ್ಬಿಟ್ಟಿನಿ. ಇಲ್ಲಿ ಯಜಮಾನ್ ಮಕ್ಕಳದೆಲ್ಲ ನಾಷ್ಟ ಆಗೈತ್ರಿ, ಅವರು ಯಜಮಾನ್ರು ಹೋದ್ರು ನಾಷ್ಟ ಮಾಡಿ ಚಾ ಕುಡ್ದು. ಇವಾಗ ಏನೈತಿ ನೀರಿಗಿಟ್ಟಿನ ಮಕ್ಕಳಿಗೆ ಮಕ್ಕಳಿಗೆ ಜಳಕ ಮಾಡಿಸಿದ್ನಿ ಅಂದ್ರೆ ಅವ್ರು ಹೊರಗಡೆ ಆಟ ಆಡ್ಕೊಂತ ಕುಂದಿರ್ತಾರೆ. ಇದು ಅಷ್ಟು ನಾನು ಕ್ಲೀನ್ ಎಲ್ಲ ಮಾಡ್ಕೋಬೇಕು ನೋಡ್ರಿ. ಫ್ರಿಜ್ ಮ್ಯಾಗ ಅದು ಇದು ಭಾಳ ಆಗ್ಬಿಟ್ಟವ, ಚೂರೆಲ್ಲ ನೀಟ್ ಮಾಡ್ಕೊಂಡು ಇವತ್ತು ಕೆಲಸ ಇದೇ ಐತೆ ನೋಡ್ರಿ. ಇವತ್ತೆಲ್ಲ ಕ್ಲೀನಿಂಗ್ ಅಂತ ಹೇಳ್ಬೋದು. ಕ್ಲೀನಿಂಗ್ ಮಾಡಿದ್ರಾಗ ರಗಡ ಆಗ್ಬಿಡ್ತೈತಿ. ಇದು ಬೆಡ್ಶೀಟ್ ನೀನಲ್ಲಿ ಮೊನ್ನೆ ಒಗ್ದು ಹಾಕಿನ್ರಿ, ಇದನ್ನು ಸ್ವಚ್ಛನೇ ಐತಿ. ಮತ್ತೆಲ್ಲ ಧೂಳುಗಳೆಲ್ಲ ಹೊಡ್ಕೊಂಡ್ರೆ ಮತ್ತೆಷ್ಟು ಧೂಳು ಇದ್ರ ಮ್ಯಾಗ ಕುಂದಿರ್ತೈತಿ. ಇದು ತೆಗೆದು ಇನ್ನೊಂದು ಹಾಕಿನ ಹೊರಗೆ ಒಗ್ದು ಹಾಕಿನಿ. ಅದನ್ನು ಆಮೇಲೆ ಎಲ್ಲ ನೀಟ್ ಮಾಡಿದ್ಮ್ಯಾಗ ಪರ್ಶಿ ಒರೆಸಿ ಜಾಡಿಸಿ ಇನ್ನೊಂದು ಬೆಡ್ಶೀಟ್ ಹಾಕ್ಬಿಡ್ತೀನಿ. ನಿಂಪಣ ಅದಂಗನೂ ಆಗ್ತದೆ ನೋಡ್ರಿ. ಓಕೆ ರೀ, ಹಾಗೆ ಮಧ್ಯೆ ಮಧ್ಯೆ ವಿಡಿಯೋನ ತೊಗೊತಿರ್ತೀನಿ ನಾನು. ಈ ಧೂಳು ನೋಡ್ರಿ ಎಷ್ಟು ದಿನ ಹುಡುಕ್ತೀನಂದ್ರೂ ಅಷ್ಟೇ ನೋಡ್ರಪ್ಪ, ಬರದ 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 ಓಪನ್ ಐತ್ಲೆ ಎಲ್ಲ ಕಿಟಕಿಗಳು ಹಿಂದ ಇದಾಗವು. ಸೊ ಇದು ನೈಟಿ ಒಂಚೂರು ಬಿರ್ಸ್ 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 ಹತ್ತಕತ್ತದ್ರಿ, ಇದನ್ನ ಬಿಡ್ಬೇಕಂತ ಅನ್ಕೊಳಕತ್ತೀನಿ. ಬಟ್ ಆದ್ರೂ ಹಾಕೋಬೇಕನ್ನೋದು ಭಾಳ ಆಸೆ ಆಗ್ತೈತಿ. ಯಾವ್ದನ್ನು ಪಟಕ್ಕಂತ ನಾನು ಯೂಸ್ ಮಾಡಿ ಬಿಟ್ಕೊಡಂಗಿಲ್ಲ. ಇನ್ನೊಂದು ಎಲ್ಲ ಎಲ್ಲ ಕರೆಕ್ಟನೇ ಐತಿ, ಬಟ್ ಇದೊಂದು ಗುಂಡಾಗೈತಿ, ಅದೊಂದು ಗುಂಡಿ ಹೆಚ್ಕೊಂಡ್ರು ಇದು ಅನ್ಸುತ್ತ. ಬಟ್ ಯಾಕೋ ಕೈಯಾಗ ಸ್ವಲ್ಪ ಅರಿಬಿ ಸ್ಮೂತ್ ಅನ್ಸವಲ್ತು, ಬಿರ್ಸ್ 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 ಅಂತ ಅನ್ಸಕತ್ತೈತಿ. ಇರ್ಲಿ ಈಗೇನು ಮತ್ತೆ ನೀನೇ ಟಾಪ್ ಹಾಕೊಂಡಿದ್ನೆಲ್ಲ ಅದನ್ನ ಚೇಂಜ್ ಮಾಡಿ ಇದನ್ನ ಹಾಕೊಂಡು ಈಗೆಲ್ಲ ಧೂಳು ಗೀಳೆಲ್ಲ ಜಾಡ್ಸಿದ್ರೆ ಹೊಲಸಾಗತ್ತೆ ಅಂತೇಳಿ. ಎಷ್ಟು ದಿನ ಯೂಸ್ ಆಗುತ್ತಾ ಯೂಸ್ ಮಾಡಿ. ಮತ್ತು ಇವು ಹರಂಗಿಲ್ರಿ ಇವು ಲಗೂಟ. ಕಾಟನ್ ಆದ್ರೆ ಒಂಚೂರು ಹರಿಬೋದು. ಇವು ಈ ಕಡೆ ಕಾಟನ್ ಅಲ್ಲ, ಈ ಕಡೆ ಪಾಲಿಸ್ಟರ್ ಅಲ್ಲ, ಒಂಥರ ಮಿಕ್ಸ್ ಇದ್ದಂಗೆ ಐತಿ ಇದು. ಇದು ತೊಗೊಂಡು ಸುಮಾರು ಎರಡೂವರೆ ವರ್ಷ ಮ್ಯಾಗನೇ ಐತಿ ಇದು ನೈಟಿ. ಇನ್ನೊಂದು ಬ್ಲ್ಯಾಕ್ ಐತಿ, ನೋಡಕ್ಕೆ ಎರಡು ಸೇಮನೆ ಕಾಣಿಸ್ತಾವ, ಬಟ್ ಸ್ವಲ್ಪ ಹೂವು ಅಷ್ಟೇ ಚೇಂಜ್ ಅದಾವ. ಈ ಏನ್ ಡಿಸೈನ್ ಐತಿ ನೋಡ್ರಿ, ಇದು ಹೂವು ಅಷ್ಟೇ ಚೇಂಜ್ ಅದಾವ, ಬಿಟ್ರೆ ಉಳ್ದಿದ್ದೆಲ್ಲ ಸೇಮ್ ಮನೆ ಐತಿ. ಹಂಗಾಗಿ ಭಾಳ ಜನ ಕನ್ಫ್ಯೂಷನ್ ಕೂಡ ಆಗಿತ್ತು ಸ್ಟಾರ್ಟಿಂಗ್. ನಾ ಈ ಮನೆಗೆ ಬರ್ನ ಎರಡು ದಿನ ಒಂದೊಂದು ಹಾಕೋತಿದ್ನಲ್ಲ, ನಾ ಭಾಳ ಏನು ಅರ್ಬಿಗೊಳ್ದೊಳಗೆ ನಾ ಭಾಳ ಕಂಜೂಸ್ ಅದೀನಿ. ಯಾವುದು ಭಾಳ ತೊಗೊಂಡ್ರು ಪಟಕನ ಹಾಕೊಳೋದು ಕಡಿಮೆ. ಈಗ ಹೋದಾಗ ಇಷ್ಟ ಆಯ್ತು ತೊಗೊಂಡಿರ್ತೀನಲ್ಲ, ಅದನ್ನ ಲಗುಟ್ ಯೂಸ್ ಮಾಡಿ ವಾಪಸ್ ತೆಗೆದು ಭಾಳ ಕಡಿಮೆ. ಕಡ್ಡಿ ಬರ್ಗಿ ತೊಗೊಂಡು ಎಲ್ಲ ಒಟ್ಟು ಜಾಡಿಸ್ಕೊಂಡೀನ್ರಿ ನಾನು. ಅಂದ್ರ ಇದು ಮೆತ್ತನ್ ಬರ್ಗಿಲಿ ಏನಿರುತ್ತೆ ನೋಡ್ರಿ, ಅದ್ರಲ್ಲೇ ಬರಂಗಿಲ್ಲ. ಇಲ್ಲೆಲ್ಲ ನೋಡ್ರಿ, ಕ ಇದು ಕಟ ತಳಗ, ಇದು ಟ್ರಿಜರಿ ತಳಗ ಇದು ಬಿರುಸಿರುತ್ತಲ್ಲ, ಹಂಗಾಗಿ ಈ ಥರ ಎಲ್ಲ ಧೂಳು ಗೀಳು ಅಷ್ಟು ಬರ್ತೈತಿ. ಆಗ ಹೊರಗಿಂದ ಹೊರಗ ಅಷ್ಟೇ ದಿನ ಕಸ ಹುಡ್ಕೊಂತಿರ್ತೀನಿ. ಇದೆಲ್ಲ ಈ ಥರ ಕ್ಲೀನ್ ಮಾಡಿ ಹುಡ್ಕೊಳೋದು ಆಗೋದನೇ ಇಲ್ಲ. ಅಯ್ಯೋ ನೋಡಿದೆಲ್ಲ ಎಷ್ಟು ಇರ್ತಿದ್ ಅದಕ್ಕೆ ಮತ್ತೆ ಹೌಸ್ ಕೀಪಿಂಗ್ ಅಂತ ಕರೀತಾರ. ದಿನ ಇವೆಲ್ಲ ಸಂದೆಂದು ಒಂದೆಂದು ಉಡ್ಕೊಳೋದು ಆಗಲ್ಲ. ಮೇನ್ ಮೇನ್ ಮೇಲೆ ಮೇಲೆ ಏನಿರ್ತದೆ ಅದನ್ನೆಲ್ಲ ಮಾಡ್ಕೊಂಡಿರ್ತೀನಿ. ಸೊ
त्याला बाहेर जाऊन ठेवू, इथं धूळ धूळ आहे, जा तिकडं.
ಧೂಳ ಪೇದ
ಅದಕ್ಕೆ ನಾನು ಮೊಕ್ಕರ್ತಾಗ ಮೊಕ್ಕರ್ತಾಗ ಬಂದೀನಿ.
ಮೆತ್ತನ್ ಬಾರ್ಗಿಲೆ ಬರದೇ ಇಲ್ರಿ. ನೀವು ಎಷ್ಟಕ್ಕೆ ಇದು ಮಾಡ್ರಿ, ನನ್ನ ಬಲ್ಯಾಕ ಅದು ಧೂಳ ಹೊಡೆದನು ಕೂಡ ಇಲ್ಲ. ನೋಡೋಣ, ಹೊಸ ಮನೆಗೆ ಹೋದ್ನಿ ಅಂತ ತಗೋತೀನಿ.
ಮಮ್ಮಿ, ಡಿಮಾರ್ಟ್ ತಗೊಂಡಂದಿನ ಇಲ್ಲ.
ಓ ಆ
ನಾ ಡಿಮಾರ್ಟ್ ತಗೋ ಮಮ್ಮಿ, ಧೂಳಾರ್ದು ನೀ ಬ್ಯಾಡ ಅಂದಿನ ತಗೊಂಡಿಲ್ಲ.
ಡಿ ಮಾಡ್ದ ನೀ ಎಲ್ಲ ತಗೊಂತಿ ಡಿ ಮಾಡ್ದಾಗ. ಇವೆಲ್ಲ ಹೊಸ ಮನೆಗೆ ಹೋಗೋಣ ಬೇಕಾಗಿರಂಗಿಲ್ರಿ ಇವೆಲ್ಲ. ಸಣ್ಣದು ಮಳಿನೂ ಇದನ್ನು ಅಲ್ಲಿದು ಒಂಥರ ಪಳಿ ಪಳಿನೇ ಈ ಥರ ಮಾಡಿ ಎಲ್ಲ ಇಟ್ಕೊಂಡು ನಾನು ಏನೂ ಒಕ್ಕಟ್ಟಿಲ್ರಿ. ಎಲ್ಲ ನಮ್ಮ ಅತ್ತಿದು ಇದು, ನಮ್ಮ ಅತ್ತಿ ಮಾಡಿದಂಥ ಕಟ್ಗಿ ಪಳಿ ನೋಡ್ರಿ ಇದು. ಇದ್ರ ಮ್ಯಾಗ ನಾವು ಮಷಿನ್ ಇಡ್ತಿದ್ವಿ, ಮಷಿನ್ದೇ ಇದು ಆ್ಯಕ್ಚುಲಿ, ಬಟ್ ಮಾಡಿಸ್ಕೊಂಬಂದು ಮಷಿನ್ಗೆ ಫಿಕ್ಸ್ ಮಾಡಿ ಇಟ್ಟಿದ್ರಿ. ಇದು ಹಳೇ ಮಷೀನು, ನನ್ನ ಮದುವೆ ಆದಾಗಿಂದ ಮಷಿನ್ ಇದು. ಇದ್ರ ಮ್ಯಾಗನೇ ಅಂದ್ರೆ ಮದುವೆ ಆದ್ಮ್ಯಾಗ ಮಷಿನ ಇದ್ರ ಮ್ಯಾಗನೇ ಇಡ್ತಿದ್ರು. ಇಲ್ಲೆಲ್ಲ ಅದ ನೋಡ್ರಿ, ನಟ್ ಹಾಕಿದ್ದು ಹೋಲ್ ಹಾಕಿದ್ದು ಇಲ್ಲೆಲ್ಲ ಅದಾವು. ಬಟ್ ಅದು ಮಷಿನ್ ಖರಾಬ್ ಆಯ್ತು, ಅದನ್ನ ಕೊಟ್ಬಿಟ್ರು, ಕೆಬ್ಬಣಕ್ಕೆ ಹಾಕಿದ್ರು ಅದನ್ನ. ಇದನ್ನೇನು ಮಾಡೋದಂತ ನಾನು ಇರ್ಲಿ ಹಂಗೆ ಇಟ್ಕೊಂಡಿದ್ದೆ ನಾನು. ಈಗ ಇದು ನಮಗೂ ಯೂಸ್ ಆಗಂಗಿಲ್ಲ. ಮ ಸುಮ್ಮನೆ ಎಲ್ಲ ಕಡೆ ಬೇಕು ಬೇಕಂತ ಜೀವಕ್ಕೆ ಯಾವ್ದಿದ್ರು ಸನ್ಮಟ್ ಆಗಂಗಿಲ್ರಿ. ಬೇಕು ಬೇಕಂತ ಎಲ್ಲಾನು ಇಟ್ಕೊಳೋದಾಗುತ್ತ. ಆಮೇಲೆ ಅದು ಯೂಸ್ ಮಾಡ್ಲಾರ್ದ ಅವೆಲ್ಲ ಮನ್ಯಾಗ ಸ್ಟಾಕ್ ಆಗ್ಬಿಡ್ತಾವ ಸಾಮಾನು. ತೀರಾ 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 ಯಾವ್ದು ಅವಶ್ಯಕತೆ ಇರುತ್ತ ಅದನ್ನಷ್ಟೇ ಇನ್ ಮ್ಯಾಗ ಇಟ್ಕೊಂತೀನಿ ರೀ. ಈಗ ಎಲ್ಲಾನು ಒಟ್ಟು ಒಕ್ಕಟಕ್ ಮ ಜೀವ ಇದಾಗಲ್ರಿ. ಏ ಇರ್ಲಿ ಬಿಡು, ಏ ಇರ್ಲಿ ಬಿಡು ಅನ್ನಂಗೆ ಆಗ್ಬಿಡ್ತಾ. ಇದು ನೋಡಿ, ಇದ್ರ ತಳಗಿಂದ ಎಲ್ಲ ಸಂದೆಂದು ಒಂದೆಂದು ಇಲ್ಲೆಲ್ಲ ಸಿಕ್ಕೊಂಡಿರ್ತದಲ್ಲ, ಇದೆಲ್ಲ ಜೀಡಿ ಪಾಡಿ ನೋಡ್ರಿ ಇದು ಎಷ್ಟು ಬರ್ತೀನಿ ಆಗ ಅಷ್ಟು ಮ್ಯಾಗಿಂದೆಲ್ಲ ಆಗೈತ್ರಿ. ಸದ್ಯಕ್ಕೆ ಟೈಮ್ ಆಗಲೇ ಒಂದು ಆಗಕ್ಕೆ ಬಂತ. ಮಕ್ಳು ಜಳಕದೆಲ್ಲ ಮಾಡಿ ಆಟ ಆಡಕತ್ತಾರ. ಹೊರಗೆ ನೆರಳು ಐತಲ್ಲಿ, ನಾ ನೀರು ಹುಡ್ಗೋದೊಂದು ತಲೆ ಭಾಳ ಕುಂತೈತಿ. ಇದಿಷ್ಟು ಮಾಡ್ಕೊಂಡು ಕಸ ಹುಡ್ಕೊಂಡು ಪರ್ಶಿ ಹೊಡ್ಕೊಂಡು ಬೆಡ್ಶೀಟ್ ಚೇಂಜ್ ಮಾಡಿ ಇನ್ನೊಂದು ಬೆಡ್ಶೀಟ್ ಹಾಕಿ ಹೊರಗೆ ಹೋದ್ನಂದ್ರೆ ಬಾಂಡೆ ಒಗ್ಯಾಣ ತಿಕ್ ಒಗೆದು ಆಮೇಲೆ ಅದನ್ನೆಲ್ಲ ಉಳ್ಕೊಂಡು ಒಗ್ಯಾಣ ಒಣಹಾಕಿ ನೀರು ಕಾಸು ಜಳಕ ಮಾಡ್ಕೊಂಡಂದ್ರೆ ಅಷ್ಟು ಜಾಡಿಸ್ಕೊಳೋದಾಗುತ್ತೆ. ಆಮೇಲೆನೆ ಒಂದೆರಡು ನೋಡ್ತೀನಿ ರೀ, ಜಾಡಿಸ್ಕೊಂಡ್ ಮ್ಯಾಗ ಅದನ್ನ ಮಾಡಿದ್ರೆ ಮಾಡ್ತೀನಿ ಡಬ್ಬಿಗಳು. ಇಲ್ಲಿಕ್ಕಿಲ್ಲ ಯಜಮಾನ್ರ ಮ್ಯಾಗ ಡಿಪೆಂಡ್, ಅವರೆಲ್ಲ ತೆಗೆದು ಕೊಟ್ಟರು ಮಾಡಿದ್ರಂದ್ರೆ ಆಗುತ್ತಾ, ಇಲ್ಲಿಕಂದ್ರೆ ಇಲ್ಲ. ಇಲ್ಲೆಲ್ಲ ಮಷಿನ್ ತೊಳಗುನು ಸ್ವಲ್ಪ ಜೀಡ್ ಜೀಡಿ ಆಗೈತ್ರಿ, ಅದನ್ನೆಲ್ಲ ಒರೆಸ್ಕೊಂಡಿನಿ. ಎಲ್ಲ ಮನೆಯೆಲ್ಲ ಅದೇ ಆಗೈತೆ ನೋಡ್ರಿ, ಈಗ ನೋಡ್ತಿರ್ಬೋದು ನೀವು, ಓಟು ಅದೇ ಆಗೈತಿ. ಓಕೆ ರೀ, ನಮ್ಮ ಕಡೆ ಸಂಕ್ರಾಂತಿ ಏನು ಸ್ವಚ್ಛ ಮಾಡೋದು ಅದು ಏನು ಮಾಡಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಕಡೆಗೆ ದಸರಿ, ದೀಪಾವಳಿ ಭಾಳ ಅಂದ್ರೆ ಶ್ರಾವಣ ಇಷ್ಟು ಮಾಡ್ಕೋತಾರ. ಇಲ್ಲಿ ಸಂಕ್ರಾಂತಿಗೂ ನಾವು ಮನೆ ದೇವ್ರು ಸಿದ್ದರಾಮ ಅಲ್ಲ, ನಮ್ಮ ಸೊಲ್ಲಾಪುರ ಸೈಡ್ ಭಾಳ ಜನ ಮಾಡ್ತಾರೆ ಎಲ್ಲ ಸ್ವಚ್ಛ ಮಾಡೋದು ಎಲ್ಲ ಮಾಡೋದು ಮಾಡ್ತಾರ. ಸೊ ಹಾಗಾಗಿ ನಾವು ಮತ್ತೆ ಸಿಗೋಣ. ಇಲ್ಲಿ ನೋಡ್ರಿ, ಅನ್ನ ಬಿಸಿಯಾಗಿ ರೆಡಿ ಆಗಕತ್ತೈತಿ. ಇನ್ನು ಜಸ್ಟ್ ಒಂದು ಎರಡು ಮೂರು ನಿಮಿಷಕ್ಕೆ ಅನ್ನ ಆಳತೈತಿ. ಈ ಕಡೆ ಬಿಸಿ ಬಿಸಿ ಅನ್ಸೈತಿ. ಇಲ್ಲಿ ನೋಡ್ರಿ ಗೋಧಿ ಹಿಟ್ಟ, ಅಲ್ಲೊಂದು ಚಪಾತಿ ಲಟ್ಸಕ್ಕೆ ಇಟ್ಟಿನಿ, ಆ ಕಡೆ ಹಿಟ್ಟ, ಈ ಕಡೆ ಎಣ್ಣೆ.
ಇಲ್ಲಿ ಯಜಮಾನ್ರು ಮಕ್ಕಳು ಊಟ ಮಾಡಕತ್ತಾರ. ಅವ್ರಿಗೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡತ್ತೀನಿ. ರಸ ಬಟಾಟೆ ಮಾಡೀನಿ ಅನ್ನಕ್ಕೆ ಚಪಾತಿಗೆ ಅಡ್ಡಕ್ಕೂ ಆಗಂಗೆ. ಹಂಗಲ್ಲ ನೋಡ್ರಿ ನಮ್ಮ ಹೆಣ್ಮಕ್ಳು ಕೆಲಸ ಹೆಂಗೈತೆ ಅಂತೇಳಿ. ಅದು ಸ್ವಲ್ಪ ಬಟಾಟೆ ಕುದಿಬೇಕಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಅದು ಕುದಿಯಕ್ಕೆ ಇಟ್ನಂದ್ರೆ ಆ ಗ್ಯಾಪ್ನಾಗ ಎಲ್ಲ ಉಡಿಗೆ ಸ್ವಚ್ಛ ಮಾಡ್ಬೇಕಂದೆ. ಅಲ್ಲೆಲ್ಲ ಗುಂಪಿ ಮಾಡೀನಿ ರೀ. ಒಗ್ಗರಣೆ ಸಾರು ಒಗ್ಗರಣೆ ಹಾಕಿದ್ನೆ, ಬಟಾಟೆ ಕಟ್ ಮಾಡತ್ನ್ಯಾಗ ಯಜಮಾನ್ರು ಬಂದರು. ಮತ್ತು ಹಂಗೆ ಒಬ್ಬೊಬ್ಬರು ಟೈಮ್ ಹೆಚ್ಚು ಕಮ್ಮಿ ಇರುತ್ತೆ ಅವ್ರದ್ದು, ಒಂದೇ ಸೇಮ್ ಟೈಮ್ ಇಲ್ಲೇ ಆಗೈತಿ ಈಗ ಮೊದ್ಲಿನಂಗೆ ದುಕಾನ್ದು. ಮತ್ತು ಅನ್ನಕ್ಕೆ ಇಟ್ಟೆ ಅವ್ರು ಬಂದ ಮ್ಯಾಗನೇ ಅವರೆಲ್ಲ ಫ್ರೆಶ್ ಆಗಿ ಚಪಾತಿ ಉಣ್ಣೋಷ್ಟೊತ್ತಿಗೆ ಇಲ್ಲಿ ನೋಡಿರಿ ಜೋರು ಇಟ್ಟಿದ್ನೆ ಎಷ್ಟೊತ್ತನ, ಈಗ ಸಣ್ಣ ಮಾಡೀನಿ ಕೈನ. ಈಗ ಅದು ಅನ್ನ ಆಯ್ತು ನೋಡಿರಿ. ಈಗ ಇದು ಮುಗೀತಂದ್ರೆ ಉಳ್ದದ್ದು ಆಮೇಲೆ ನೀವಂತ ಮಾಡ್ಕೊಂತ ಕುಂಡಿರ್ತೀನಿ. ಸೊ ಹಾಗಾಗಿ ಮೊದಲು ಮೇನ್ ಅಡುಗೆ ಎಲ್ಲ ಇದನ್ನು ಮಾಡಾಕತ್ತೀನಿ ನೋಡಿರಿ, ಸಾವಕಾಶ ಮಾಡಾಕತ್ತೀನಿ ಕೆಲಸನ, ಅಷ್ಟೊಂದೇನು ಫಾಸ್ಟ್ ಇಲ್ಲ. ಸೊ ಹಿಂಗಿರ್ತಾವಲ್ಲ ನಮ್ಮ ಕೆಲಸ ರೀ, ಒಂದು ಮಾಡ್ತಿರ್ತೀವಿ, ಆಮೇಲೆ ಇನ್ನೊಂದು ಕೆಲ್ಸಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಇದು ಮುಗಿದ್ಮ್ಯಾಗ ಉಳ್ದದ್ದು ಎಕ್ಸ್ಟ್ರಾ ಅದು ನೀವಂತ ಮಾಡ್ಬೇಕು. ಜಸ್ಟ್ ಕಸ ಹುಡು ಹುಡುಗೋದು ಒಂದು ಉಳ್ದೈತ್ರಿ ಮನೆಯಂದು ಎಲ್ಲ. ಇಲ್ಲಿ ಗ್ಯಾಸಿನ ತಳಗ ಅದೆಲ್ಲನೂ ಇಲ್ಲೆಲ್ಲ ಈಗ ಇದು ಚಪಾತಿ ಹಿಟ್ಟು ಬಿದ್ದೈತ್ರಿ. ಇಲ್ಲೆಲ್ಲ ಅಷ್ಟು ಕ್ಲೀನಾಗಿ ತೆಗೆದು ಮತ್ತು ಒಳ್ಳೆಲ್ಲ ಜೋಡಿಸಿಟ್ಟಿನಿ, ನೋಡ್ತಿರ್ಬೋದು ನೀವು. ಇಲ್ಲಿ ಇದೊಂದು ಹಳೇ ಟ್ರೈಪಾಡ್ ರೀ, ಇದು ಮುರ್ದದ, ಬಟ್ ಅಂದರೂ ಇದು ಇನ್ನೂ ಇಟ್ಟೀನಿ, ವೇಸ್ಟ್ ಮಾಡಲಿಲ್ಲ ನಾನು. ಹಂಗೆ ಒಕ್ಕಟ್ಟಿಲ್ಲ, ಒಕ್ಕಟ್ಟಾಗ ಜೀವ ಬ ಮನ್ಸು ಬರವಲ್ತದ, ಯಾಕಂದ್ರೆ ಅದೊಂದು ಮೆಮೊರಿ ಅಂತೇಳಿ ಹಾಗೆ ಇಟ್ಕೊಂಡೀನಿ. ಈ ಕಡೆನೂ ಎಲ್ಲನೂ ಅಷ್ಟು ಕಸ ಹೊಡೆದು ಮಾಡಿ ಒಳ್ಳೆ ಹಂಗೆ ಇಟ್ಟೀನಿ. ಅವು ನೋಡ್ರಿ, ಅದೊಂದು ಹಳೇದು ಬಟಾಟಿ ಕಟ್ ಮಾಡೋದೊಂದು, ಮತ್ತು ಹಳೇದು ಒಂದು ಇಳಿಗೆ ಐತ್ರಿ ಸ್ಟೀಲಿಂದ ಮದುವೆ ಕೊಟ್ಟಿದ್ದು, ಅದು ಹಂಗೆ ಐತಿ, ಧೂಳತ್ತೇವು ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ರಿ ಮೊಬೈಲ್ ನೋಡ್ಕೊತ ಅವ್ರದ್ದು ಊಟ ನಡ್ದೈತೆ ಅಪ್ಪ ಮಕ್ಳದ್ದು. ಈಗ ಅದು ಶೇಂಗಾ ಡಬ್ಬಿ ಇಟ್ರ ಅಲ್ಲಿ ನೋಡ್ರಿ, ಒಂಚೂರು ಕಿರಾಣಿ ಮಾಲುಗಳನ್ನೆಲ್ಲ ಡಬ್ಬೆಗೆ ತುಂಬಿಟ್ಟೀನಿ. ಇವು ತೊಳಿಬೇಕ್ರಿ ಇವು ಡಬ್ಬಿಗಳು, ಇವು ಭಾಳ ದಿನ ಆಗೈತೆ ತೊಳೆದಿಲ್ಲ ಇವೆರಡು, ಹಾಗಾಗಿ ಕೆಳಗಡೆನೇ ಇಟ್ಟೀನಿ. ನಾಳೆ ನಾಳೆ ಒಂದಿನ ಎಲ್ಲ ತೊಳೆಯೋ ಕೆಲಸಗಳು ಅದಾವೆ ನೋಡ್ರಿ. ನಾನು ಈಗಿನ ಚಪಾತಿ ಮಾಡ್ತೀನಿ. ಈಗ ನೋಡ್ರಿ ಅಲ್ಲಿ ಒಗ್ಯಾಣನ ಸಾಬೂನು ಪುಡಿಯಾಗ ನೆನೆ ಇಟ್ಟೀನಿ ರೀ. ಎಲ್ಲ ಬಾಂಡೆಗಳು ತೊಗೊಂಕೂತೀನಿ ನೋಡ್ರಿ. ಊಟನ ಆತ್ಲ. ಸೊ ಇವತ್ತು ಬೆಳಗ್ಗೆನೂ ಕೂಡ ನಾಷ್ಟ ಮಾಡಿದ್ದು, ಮತ್ತು ರಾತ್ರಿದು ಊಟ, ಈಗ ಮಧ್ಯಾಹ್ನದ ಊಟ, ಮೂರು ಟೈಮಿಂದು ಬಾಂಡೆ ಎಲ್ಲ ಇದ್ದೋ ಸಲ ನನ್ನ ಬಲ್ಯಕ್ಕೆ ಇಲ್ಲಿ ಅದ ನೋಡ್ರಿ. ಹೆಚ್ಚಿಗೆ ಬಾಂಡೆ ಇಲ್ರಿ ನನ್ನ ಬಲ್ಯಾಕ. ಸೊ ಅಷ್ಟು ತೊಗೊಂಡ್ಕೊಂತೀನಿ ಈಗ. ಅದ್ರಾಗ ಈಗ ನೋಡ್ರಿ ಇಲ್ಲೊಂದು ಬನೀನ್ ಹಾಕಿರ್ತೀನಿ ನಾನು, ಅದನ್ನು ಒಗೆದು ಹಿಂಡಿ ಒಳ್ಳೆನೇ ತೀ ಈ ಥರ ಬಿಡ್ತೀನಿ ನಾನು. ಅಂದ್ರೆ ಅದು ಭಾಳ ಎತ್ತರ ಐತಿ ನೋಡ್ರಿ ನಳ, ಇಲ್ಲಿ ಬೀಳತ್ನ್ಯಾಗ ಭಾಳ ಅವಾಜನು ಬರ್ತೈತಿ ಮತ್ತು ನೀರೂ ಭಾಳ ಸಿಡಿತಾವು. ಅದಕ್ಕಂತೇಳಿ ನಾನು ಈ ಥರ ಪ್ಲ್ಯಾನಿಂಗ್ ಮಾಡ್ತೀನಿ ನೋಡ್ರಿಪ್ಪ. ಈಗ ಅದ್ರ ಅವಾಜನು ಬರಲ್ಲ, ಸಿಡಿದನು ಸಿಡಂಗಿಲ್ಲ, ಆರಾಮ್ಸೆ ಇದು ಮಾಡ್ಕೋಬೋದು. ಇದನ್ನು ಕರಿ ಪುಟ್ಟಿನ ಮತ್ತೊಂದು ಸ್ವಲ್ಪ ಸಾಬೂನು ಹಾಕ್ಕೊಂಡು ತೊಳ್ಕೊಂಡು ಸ್ವಚ್ಛನೇ ಐತ್ರಿ ಅದು, ಏನಿಲ್ಲ. ಆದ್ರೆ ಸ್ವಲ್ಪ ಮುಸ್ರಿ ಅದು ಇಟ್ಟಿರ್ತೀನಿಲ್ಲ, ಎಣ್ಣೆ ಮಿಣಕ್ ಎಣ್ಣೆ ಮಿಣಕ್ ಅನ್ನಂಗೆ ಅನಿಸ್ತೈತಿ. ಅದಕ್ಕೆ ಆ ಥರ ತೊಳೆದು ಕೇಸಿ ಇಟ್ನಂದ್ರೆ ಸ್ವಲ್ಪ ನೆನಿತಾವ್ರಿ ಇವು ಅರಿ ಬಾಂಡೆನು. ಅರಿಬಿನೂ ಆಯಿತು, ಸಾಬೂನು ಪುಡಿ ನೆನಿತಾವ. ಇವು ಏನೈತೆ ಮ್ಯಾಗ ಒಂಚೂರು ಈ ಥರ ಫಸ್ಟ್ ಒಂದು ಸೆಕೆಂಡ್ ಒನ್ ಸ್ವಲ್ಪ ಸ್ವಲ್ಪ ಬಿಡ್ತೀನಿ, ಒಂದೊಂದು ಚರಿಗೆ ಅಷ್ಟು ನೀರು ಬಿಟ್ಟು ತೊಳ್ಕೊಂಡು ಅವನ್ನ ಬಾಂಡೆ ಇದ್ರೊಳಗೆ ಹಾಕೋತೀನಿ. ಅಂದ್ರೆ ಅವು ಸ್ವಲ್ಪ ಕಟ್ರು ಕಟ್ರು ಆಗಿದ್ದು ಎಲ್ಲ ಒಣಗ್ತಾವ ಅಂತೇಳಿ, ಇದು ಹಸಿ ಆಕಾವ ಅಂತೇಳಿ. ಯಾಕೆ ಒಮ್ಮೆ ಮಾತಾದ್ನ್ಯಾಗ ದದ್ರ ಬದ್ರನ ಹಿಡಿಯಕತ್ತದ್ರಪ್ಪ ಯಾಕನ ಇತ್ತೀಚೆಗೆ. ನೋಡ್ರಿ ಮನ್ಯಾಗ ಇದ್ದು ಬಿದ್ದು ಎಲ್ಲ ಬಾಂಡೆ ಕುಂಡೆ ನನ್ನ ಬಲ್ಲಕ್ಕೆ ಇಲ್ಲಿ ಬುಟ್ಟೆಗನೇ ಅದ ನೋಡ್ರಿ. ಭಾಳ ಒಬ್ಬೊಬ್ರಿಗೆ ಭಾಳ ಬಾಂಡೆ ಮಾಡೋದು ಇಷ್ಟ ಇರ್ತೈತಿ, ಒಬ್ಬೊಬ್ರಿಗೆ ಬಾಂಡೆ ತೊಗೊಳೋದು ಇಷ್ಟ ಇರಲ್ಲ. ನಂಗೆ ಇಷ್ಟ ಇದ್ರೂ ನನಗೆ ಕಷ್ಟ ಆಗುತ್ತದ ತೊಗೊಳೋದು. ಯಾಕಂದ್ರೆ ಸಾಮಾನು ಇಡಕ್ಕೆ ಹಳೆ ಮನೆಗೂ ಜಾಗ ಇರ್ತಿದ್ದಿಲ್ಲ ರೀ, ಇದ್ದಿದ್ರಾಗನೇ ಹೋಲ್ ಬಿಡ ಅಂತೇಳಿ ಅದ್ರಾಗನೇ ರುಬ್ಬಿನಿ. ಈಗ ಈ ಮನೆಗೆ ಬಂದ್ಮ್ಯಾಗೂ ಇಲ್ಲಿನ ಕಿಚನ್ದಾಗ ನೋಡ್ತೀರಿ ಎಷ್ಟು ಹತ್ತೈತಿ ಮನೆ ಅಂತೇಳಿ. ಇಲ್ಲಿನೂ ಜಾಗ ಜಾಸ್ತಿ ಇಲ್ಲ, ಬಟ್ ಇದ್ದಿದ್ರು ಯಾವಾಗಲೂ ನನಗದು ಜಾಸ್ತಿ ಹಿಂಗೆ ಬಾಂಡೆ ಕಡಿಮೆ ಕಡಿಮೆ ಅದಾವು ಅನ್ನೋ ಒಂದು ಅನುಭವನೇ ಆಗಿಲ್ಲ. ಯಾರು ಬಂದ್ರೂ ಮೇಂಟೈನ್ ಆಗ್ತದೆ ರೀ. ತಾಟ್ಗಳು ಹೆಚ್ಚಿಗೆ ಅದಾವು ಮತ್ತು ಬಾಂಡೆ ಸ್ವಲ್ಪ ಸಣ್ಣ ಪುಟ್ಟ ದೊಡ್ಡ ಸಣ್ಣ ಅದಾವು ತೆಗೆದಿಟ್ಟಿನಿ. ಡೇ ರೆಗ್ಯುಲರ್ ಯೂಸ್ ಆಗೋ ಅಂದ್ರೆ ಇವೇ ನೋಡ್ರಿ. ಹಾಗಾಗಿ ಜಾಸ್ತಿ ಈಗ ಬಾಂಡೆ ಇಲ್ಲ ಅನ್ನೋದು ಒಂದು ಅನಾವಶ್ಯಕತೆ ನನಗೆ ಬಂದೇ ಇಲ್ಲ. ಹಂಗಾಗಿ ಅದ್ರಾಗ ನಾನು ಹೊಂಟ್ಬಿಟ್ಟಿನಿ. ಇವಾಗ ಏನರಪ್ಪ ಏನು ಫಂಕ್ಷನ್ ಇದ್ರೂ ಎಲ್ಲ ರೆಡಿಮೇಡ್ ಸಿಕ್ಕ ಸಿಗ್ತಾವೆಲ್ಲ ಹೊರಗಿಂದ ಕೊಂಡು. ಹಂಗಾಗಿ ಅದ್ರದ್ದೇ ನನಗೆ ಅವಶ್ಯಕತೆ ಜಾಸ್ತಿ ಆಗಿಲ್ಲ. ಹಂಗಾಗಿ ಇದ್ರಾಗ ಹೊಂಟೀನಿ. ಒಗ್ಗರಣೆ ಒಗದು ಆ ಕಡೆ ಹಾಕಿ ನೋಡ್ರಿ ಎಲ್ಲ ಅಷ್ಟು ಮಗಿ ಮೊದಲು ಒಂದು ಸರಿನಾ ಮನ್ಯಾಗ ಹುಡುಕ್ತೀನಲ್ಲ ಆ ಬಾರ್ಗಿ ತೊಗೊಂಡು ಹುಡುಗಿದ್ನ್ಯಾ, ಇದು ಇಲ್ಲ ಮೊದಲ ಇದನ್ನೆಲ್ಲ ನೋಡ್ರಿ ಅಷ್ಟು ತಪ್ಲ ಗಿಪ್ಲ ಎಲ್ಲ ಒತ್ತಟ್ಗಳು ಜಮಾ ಮಾಡಿದೆ. ಜಮಾ ಮಾಡಿ ಅಷ್ಟು ಏನೈತಿ ನೀರು ನೋಡ್ರಿ ಇಲ್ಲಿಂದ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಇಲ್ಲಂತೂ ಸೋರಕತ್ ಬಿಟ್ಟೈತ್ರಿ ಅದು. ಇಲ್ಲಿಂದ ಈ ಕಡೆ ಅಷ್ಟು ತಪ್ಲ ಜಮಾ ಮಾಡಿ ಆಮೇಲೆ ಏನೈತಿ ನೀರು ತೊಗೊಂಡು ಹಿಂಗೆ ಹೋಗಿ ಆ ದಂಡಿಗೆ ಹಚ್ಚಿ ನೋಡ್ರಿಪ್ಪ. ಹಚ್ಚತನ ದಮ್ಮ ಬಂದ್ಬಿಡ್ತು, ರಗಡಾಯ್ತು ನನಗಂತ್ರೂ. ಯಾಕಂದ್ರೆ ಇಲ್ಲಿ ಭಾಳ ತೆಗ್ಗೈತ್ರಿ, ಆ ಕಡೆ ಮುಂದಕ್ಕೆಲ್ಲ ಜಾಗ ಏರೈತಿ. ಇಲ್ಲಿದೆಲ್ಲ ನೀರು ತೊಗೊಂಡೋಗಿ ಆ ಕಡೆ ಹೋಗ್ಬೇಕು. ಮೊನ್ನೆ ಒಂದಿಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ಆ ಕಡೆ ಓನರ್ ಆಂಟಿಯರ್ಗೆ ಹೇಳ್ರಿ ನೀರು ಹೋಗೋಕೆ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತೇಳಿ. ಇಲ್ರಿ ಅವ್ರಿಗೆ ಅದು ಅನುಕೂಲ ಇಲ್ಲ, ಮುಂದೆ ಈ ಕಡೆದಕ್ಕೆಲ್ಲ ಡೇರೀಸ್ ಪೈಪ್ಗಳದೆಲ್ಲ ಬಿಟ್ಟಿರ್ಬೇಕಲ್ಲ, ಅನುಕೂಲ ಇಲ್ಲ ಅದು. ಈಗ ಮಾಡಕ್ಕೆ ಹೋದ್ರೂ ನಡೆಯಲ್ಲ. ಹಂಗಾಗಿ ಮತ್ತು ಇಲ್ಲಿ ಹುಡ್ಗ ಬೇಕು. ನಾ ತಲೆ ಕೆಡ್ಸ್ಕೊಂತೀನಿ ರೀ ಭಾಳ, ಸ್ವಚ್ಛ ಇರ್ಬೇಕು ನೀಟ್ ಇರ್ಬೇಕು ಅಂತ ಹೇಳ್ಕೇಸಿ. ಹಾಗಾಗಿ ಸ್ವಲ್ಪ ಐರನ್ ಮಾಡ್ಕೊತೀನಿ. ನನ್ಕಿನ್ನ ಮುಂಚೆಕಿದ್ದವ್ರು ಏನು ನನ್ನಷ್ಟೇನು ಐರನ್ ಹಾಕಿದ್ದಿಲ್ಲ ಅಂತ್ರಿ ಅವ್ರು. ಬರೀ ಇಲ್ಲಿ ಇಷ್ಟೇ, ಇಲ್ಲಿ ತನ ಇಲ್ಲಿ ತನ ಅಷ್ಟು ಕಸ ಹುಡ್ಕೊಂಡು ಗಪ್ ಇದ್ದು ಬಿಡಾರಂತ ಅವರು. ಅವ್ರ ಮಕ್ಳು ಒಂಚೂರು ನನಗೆ ನನ್ನ ಮಕ್ಳಕ್ಕಿನ್ನ ದೊಡ್ಡವ್ರು ಇದ್ರಂತ. ಹಾಗಾಗಿ ಅವ್ರಿಗೆ ಅಷ್ಟು ಇದು ಆಗಿಲ್ಲ. ನನಗೆ ನಮ್ಮ ಪಿಲ್ಲನ ಸಂಬಂಧ ನಾನು ಭಾಳ ಸ್ವಚ್ಛ ಇಡಬೇಕಾಗುತ್ತೆ. ಓಡಾಡ್ತಾರೆ, ಕಾಲ್ಗಿಲ್ ಜರಿಲಿ ಮಾಡಲಿ, ನಮಗೂ ಅದು ಒಳ್ಳೇದಲ್ಲ ಸ್ವಚ್ಛ ಇಡೋದು. ಹಂಗಂತೇಳಿ ಎಲ್ಲ ಅಷ್ಟು ನೀಟಾಗಿ ಒಡ್ದು ನೋಡ್ರಿ. ಮನೆಯಿಂದನೂ ಎಲ್ಲ ಏನೇನಾಗೈತೆ ತೋರಿಸ್ತೀನಿ ನಿಮ್ಗೆ.
ಇದು ಬೆಡ್ಶೀಟಿಂದು ಒಗದು ಹಾಕಿದ್ನ್ಯಾ, ಟವಲ್ ತೆಗೆದ್ನ್ಯಾ, ಟವಲ್ ತೆಗೆದು ಇದನ್ನು ಮಡಚಿ ಹಾಕಿ ನೋಡ್ರಿ. ಇದು ಕಾಲಾಗ ಒರ್ಸಕ್ಕೆ ಇಂಬಾಗಿ ಚಂದ ಆಗುತ್ತಾ.
ಮಮ್ಮಿ ಎಷ್ಟು ಕ್ಯೂಟ್ ಐತ್ ನೋಡು ಮಮ್ಮಿ, ಇದು ಎಷ್ಟು ಕ್ಯೂಟ್ ಐತ್ ನೋಡು.
ಏನಪ್ಪ ಕ್ಯೂಟ್ ಐತಲ್ಲ, ನಿನ್ನಂಗೆ ಕ್ಯೂಟ್ ಐತೆ ನೋಡು ಅದನ್ನು.
ಹಾ ಮಮ್ಮಿ, ಶ್ರೀ ಶ್ರೀ ನಂಗೆ ಕ್ಯೂಟ್ ಐತ್ ನೋಡಿ.
ಏನಪ್ಪ ಶ್ರೀನಂಗ ಕ್ಯೂಟ್ ಐತಲ್ಲ ನೋಡು ಮತ್ತ.
ಹ್ಮ್ ನಗ ನಗ ನೋಡಿ.
ಶ್ರೀ ಶ್ರೀಯರ್ ತಮ್ಮನು ಹಿಂಗೆ ಅದಾನ, ಪಿಂಕ್ ಪಿಂಕ್. ಶ್ರೀಯರ್ ತಮ್ಮನು ಹಿಂಗ ಕಾಣಿಸ್ತಾನ.
ಮಮ್ಮಿ ಈಗ ನಗತ ನೋಡಿ.
ಹಾಂ, ಅದನ್ನ ಕ್ಯಾರಿ ಬ್ಯಾಗ್ ಹರಿಬೇಡ್ರ.
ಮಮ್ಮಿ ನಗತ, ಮಮ್ಮಿ ನಗತ ನೋಡಕಿ, ನಗಕತ್ತ ನೋಡಿಕಿ ಮಮ್ಮಿ ಇದ್ರ ಹೆಸರು ಹುಡುಗಿರಮ್ಮ.
ಹಾಂ, ಬ್ಯಾರೆದು ಕ್ಯಾರಿ ಬ್ಯಾಗ್ ಹಾಕಕ್ಕೆ ವೈನ್ ಆಗಲ್ಲ ಅದು. ಹಾಂ, ನಗಕತ್ತಾಳಲ್ಲ. ಹಾಂ, ಓ ಹುಡುಗಿ ಇಡ್ತೀರಾ? ನಮ್ಮ ಪಿಲ್ಲುಗೆ ಅದು ಹುಡುಗಿ ಬೇಕಂತ್ರಿ. ನಮ್ಮ ಸ್ನೇಹಾಗಿದ್ರ ಮೋಟು ಅನ್ನೋ ಮಮ್ಮಿ ಅದಕ್ಕೆ ಅಂತಾವ ಆಕೆ ಅಂತಾಳ. ಇವ ಇದ್ರು ಬ್ಯಾಡ ಮಮ್ಮಿ, ಮೋಟು ಅಂದ್ರೆ ಹುಡುಗ, ಇದಕ್ಕೇನ ಬೇರೆ ಹೆಸರು ಇಡೋಣ, ಇದು ಹುಡುಗಿ ಅಂತ ಇವ ಅಂತಾನ. ಹಿಂಗೆ ನೋಡ್ರಿ.
ಈಗ ಹುಡುಗಿ ಮಕ್ಕುತ್ತಾಳ. ಗುಡ್ ಬಾಯ್
ಹ್ಞೂ, ಗುಡ್ ಬಾಯ್ ಅಂದ್ರೆ ಹುಡುಗ, ಗುಡ್ ಗರ್ಲ್ ಅಂದ್ರೆ ಹುಡುಗಿ.
ಅಂದ್ರ ಮಗುನ
ಈಕಿಂದ ಮೇಕಪ್ ರಾಣಿದು ಮೇಕಪ್ ನಡ್ದೈತ್ರಿ ಸದ್ಯಕ್ಕೆ. ನಾನೆಲ್ಲ ತಳಗಿನೂ ಅಷ್ಟು ಆ ಕಡೆ ಮಷಿನ್ ತಳಗಿನೂ ಕುರ್ಚಿ ಮ್ಯಾಗ ಇಟ್ಟಿದ್ನಲ್ಲ, ಅವು ಅಲ್ಲೇ ಅದಾವು.
ಕಾಜಲ್ ಕಾಜಲ್ ಮಮ್ಮಿ ಎಷ್ಟು ಮುದ್ದೈತ್ ನೋಡು, ಇದು ಎಷ್ಟು ಮುದ್ದೈತ್ ನೋಡು ಮಮ್ಮಿ.
ಹಾಂ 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 ಹ್ಞೂ ಎಲ್ಲನೂ ಒಟ್ಟು ಸ್ವಚ್ಛಗ ಕಸ ಹೊಡ್ದು ಪರ್ಶಿ ಒರೆಸ್ತೀನಿ.
ಈಗ ನಾ ನಾ ಮಾಡಿ ಕಾ ನಾ ಮಾಡಿ ಕಾಲು ಮತ್ತ ಹಾ ಮಮ್ಮಿ ಪಾನಿಪುರಿ ತಿಂತೀನಮ್ಮ.
ತಳ ತಳ ಅನ್ನಕತ್ತೈತಿ ಮನೆ. ಎಲ್ಲ ತಗೊಂಡಿಲ್ಲ, ಫ್ರೆಶ್ ಆಗಿ ಇಲ್ಲ. ಗುಡ್ ಬಾಯ್.
ಹಾ
ಪಾನಿಪುರಿಯಾ ನೋಡೋಣ ನಿಂದ್ರು, ನೋಡೋಣ, ವಿಚಾರ ಮಾಡ್ತೀನಿ. ಜೋ ತಿನ್ಬೇಡ್ರಿ, ಚಂತಾನೆ ಕೆಲಸ ಆಗೈತಿ.
ಮಮ್ಮಿ ಓಯ್ ನೀ ಒಯ್ತೆ ಅಂತ ನಾ ಇಷ್ಟು ಮಾಡೀವಿ.
ನಾನು ಪಾನಿಪುರಿ ತಿನ್ನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಇಷ್ಟು ರೆಡಿ ಆಗಿರೇನ ನೋಡಮ್.
ಹ್ಮ್
ಅವ್ರು ನಿನ್ನೆನೇ ಆ್ಯಕ್ಚುಲಿ ವೈ ಅನ್ನಕತ್ತಿದ್ರು, ನನಗೆ ಹೊಟ್ಟೆ ಭಾಳ ಬ್ಯಾನ್ ಆಕತ್ತೈತ್ರಿ, ಹಂಗಾಗಿ ನಾನು ಕೂಡ ಹೋಗಿರಲಿಲ್ಲ.
ಮಮ್ಮಿ ನಾನು ನಡ್ಕಪೆ ಹಾಕ್ಲೆ, ನಾನು ನಡ್ಕಪೆ ಇವತ್ತು ಕಮ್ಮಿ ಆಗಿತ್ತಲ್ಲ.
ಹ್ಞೂ
ಪ್ಲೀಸ್ ಓಯ್ ಪ್ಲೀಸ್ ಪ್ಲೀಸ್.
ನಿಂದು ಹೋಗಮ್ ನಿಂದ್ರು.
ನಾವು ರೆಡಿ ಆಗತ್ತೀವಿ.
ಹ್ಞೂ ಇಲ್ಲೆಲ್ಲ ನೋಡ್ರಿ, ಎಲ್ಲ ಸ್ವಚ್ಛಗ ಅಷ್ಟು ಕ್ಲೀನ್ ಆದ್ಮ್ಯಾಗ ಮನ್ಸಿಗೆ ಸಮಾಧಾನ ಆಗುತ್ತಾ.
ನಾನು ಜೀನ್ ಪ್ಯಾಂಟ್ ಈ ಜೀನ್ ಪ್ಯಾಂಟ್ ಬೇಕು ಮಮ್ಮಿ ವೇಸ್ಟ್ ಬಿಲ್ಲ दम अजून फिक्स तर होऊ दे.
ಅದನ್ನು ಟವಲನ್ನು ಜಾಡಿಸಿ ಒಳ್ಳೆ ಅದ್ರ ಮ್ಯಾಗನೇ ಹಾಕೀನಿ. ಇಲ್ಲಿಕ್ಕೆಲ್ಲ ಗಬ ಗಬ ಕಾಣಕತ್ತಿತ್ತು ಅಂತೇಳಿ ಅದನ್ನ ನಾಳೆಗೆ ಒಗಿತೀನಿ ರೀ ಟವಲ್, ಇವತ್ತು ಹಾಲಿಲ್ಲ.
जायचं असलं तर काल तू टी शर्ट घातला तर कॅन्सल झालं का नाही, मग तू जीन पॅन्ट घातला परत कॅन्सल झाला तर दम अजून जल्दी नडी प्लीज.
ಇನ್ನೊಂದು ಏನೈತಿ, ಬೆಡ್ಶೀಟನ್ನ ತೆಗ್ದೀನಿ ರೀ, ಅದನ್ನು ಜಾಡಿಸಿ ತೆಗ್ದೀನಿ. ಆ ಹೊಲಸಾಗಿಲ್ಲ, ಮತ್ತು ಮೈ ಎಲ್ಲ ಚುಟ್ಟು ಚುಟ್ಟು ಮಾಡುತ್ತಲ್ಲ, ಸ್ವಲ್ಪ ಧೂಳು ಅದು ಸಣ್ಣಗೆ ಡಸ್ಟ್ ಬಿದ್ದಿರ್ತದಂತೆ, ಅದನ್ನು ಜಾಡಿಸಿ ಅಲ್ಲೇ ಇಟ್ಟೀನಿ. ಅದು ನಾಳೆಗೆ ಹೋಗತ್ನಾಗ ಎರಡು ತೊಗೊತೀನಿ. ಇಲ್ಲಿ ನೋಡ್ರಿ. ಹ್ಞೂ ಇಷ್ಟೊತ್ತನ ಹೊರಗಾಡಿದ್ರಿ, ಈಗೆಲ್ಲ ಕೆಲಸಗನ ಒಳಗೆ ಬಂದ್ರ. ಅವೆಲ್ಲ ನಿನ್ನೆ ನಮ್ಮ ರೇಣುಕಾ ಸಿಸ್ಟರ್ ಅವರೆಲ್ಲ ಕೊಟ್ಟು ಕಟ್ಟಿದ ಗಿಫ್ಟ್ಗಳು ಎಲ್ಲನೂ ಬಾಕ್ಸ್ಗಳು ಅದಾವಲ್ಲ, ಅವ್ನ ಹಂಗೆ ಇಟ್ಟಾರ ನನ್ನ ಮಕ್ಕಳು, ಒಕ್ಕಟ್ಟಿಲ್ರಿ ಅವನ್ನ, ಮತ್ತು ಒಳಾಡಿ ಬಾಕ್ಸ್ನಾಗ ಇಡ್ತಾರೆ ಅವರು. ಸೊ ಇಲ್ಲಿ ನೋಡ್ರಿಪ್ಪ, ನೀಟಾಗಿ ಎಲ್ಲ ಕೆಲಸ ಆಗೈತಿ. ಫ್ರಿಜ್ಜಿಂದ ಒಂದು ಉಳ್ದೈತಿ, ಫ್ರಿಜ್ಜಿನ ಮ್ಯಾಗಿಂದೆಲ್ಲನೂ ಸಾಫ್ ಮಾಡ್ತೀನಿ. ಜಾಡಿಸ್ಕೊಂಡೀನಿ, ಬಟ್ ಅದಕ್ಕೆ ಬೇಕಾಗಿದ್ದು ತೊಗೊಂಡು ನಾವೇ ಇಟ್ಟಿರ್ತೀವಿ, ನಾವೇ ತೆಗಿತೀವಿ. ಇಡತ್ನಾಗ ಎಲ್ಲ ಬೇಕಾಗಿದ್ವು ಯೂಸ್ ಆಗಿದ್ವು ಇಡ್ತೀವಿ. ಅದ್ರ ಒಂದು ಸ್ವಲ್ಪ ಕಸ್ರ ಮುಸ್ರು ಭಾಳ ಆಗೈತ್ರಿ, ಅದನ್ನೆಲ್ಲ ತೆಗಿಬೇಕು. ಫ್ರಿಜ್ ಒಂದು ತಿಕ್ತಿ ನಾಳೆಗೆ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಜಾಡಿಸಿ ಮಾಡಿ ಎಲ್ಲ ನೀಟಾಗಿ ಅನ್ಸೈತಿ ಇವತ್ತು ಮನೆ ಆರಾಮಂತ ಅನ್ಸುತ್ತಲ್ರಿ. ನೀರು ಕೂಡ ಕಾಯ್ದಾವ್ರಿ. ಮಧ್ಯಾಹ್ನ ಚಪಾತಿ ಅದನ್ನೆಲ್ಲ ಮಾಡಿದ್ನೆಲ್ಲ.
ಅದನ್ನ ಮ್ಯಾಗ ಇನ್ನೊಂದು ಒದ್ದೆ ಅರ್ಬಿ ತೊಗೊಂಡು ಒರೆಸ್ಕೊಂಡೆ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಕೆಲಸ ಆಗುತ್ತೆ. ನೀರು ಕೂಡ ಕಾದಾವು. ಮತ್ತು ಜಳಕ ಮಾಡ್ಬೇಕಂದೆ ನಾನು ಸ್ವಲ್ಪ ಹೊತ್ತನ ಆತಲ್ರಿ, ಏನರ ಕೆಲಸ ಇದ್ದ ಸ್ವಲ್ಪ ಲೇಟ್ ಆಗುತ್ತೆ. ದಿನ ಅಂತೂ ಲಗೂಟ್ ಮಾಡ್ತೀವಿ ಕೆಲಸನ, ಜಳಕನ. ಇವತ್ತೇನೈತಿ ಇಷ್ಟೆಲ್ಲ ಹೊರಗಿಂದು ಮನೆಯಿಂದ ಇರೋದ್ರಿಂದ ಲೇಟ್ ಆಯ್ತು ನಂದು ಮೈ ತಕೊಳೋದು. ಇಲ್ಲಿ ಈಗ ಇದನ್ನೇನೈತಿ ತುಂಬಿಡ್ತೀನಿ ರೀ. ಮೊನ್ನೆ ಒಂದು ಚೀಲ ಇತ್ತು, ಬೇರೆ ಐತ್ರಿ ಅದು, ಅದನ್ನ ಕಸದ ಡಬ್ಬಿಗೆ ಹಾಕಿಬಿಟ್ಟೆ. ಅದನ್ನ ಭಾಳ ಹೊಲಸಿತ್ತು ಅದು. ಸೊ ಇದು ಗಟ್ಟಿನೇ ಐತ್ರಿ ಚೀಲ, ಹಂಗಾಗಿ ಒಂದ್ ಸ್ವಲ್ಪ ದಿನ ಇದನ್ನ ಯೂಸ್ ಮಾಡ್ತೀನಿ. ಇಂಥವೇನ್ ಮನಾರ ಯಜಮಾನ್ರು ಕಿರಾಣಿ ಮಾಲ್ ತಂದಿರ್ತಾರಲ್ರಿ, ಅದ್ರೊಳಗ ಬಂದಿರ್ತಾವ ಇಂಥವ್ ಚೀಲ. ಇವೆಲ್ಲ ಮತ್ತ್ ದಿನ ದಿನ ಒಯ್ದು ಹಾಕಕ್ಕೂ ಆಗಲ್ರಿ, ಇವು ಗಾಡಿ ನಿಂದ್ರಂಗೆ ಇಲ್ಲ, ಹಂಗ ಹೊಡ್ದ ಹೊಡ್ದ ಮಾಡ್ತೈತಿ. ಇದು ಒತ್ತಿ ಒತ್ತಿ ಇಡ್ತೀನಿ. ಡೈಲಿ ಯೂಸ್ ಇದು ಎಲ್ಲ ಏನಂದ್ರ ಕೈಪಲ್ಲದ್ದು ಅದು ಇದು ಇತ್ತಂದ್ರ, ದಮ್ ದಮ್ಮನ್ ಮುಸ್ರಿ ಇತ್ತಂದ್ರ ಡಸ್ಟ್ಬಿನ್ ಸಣ್ಣದು ಅದ್ರೊಳಗೆ ಹಾಕ್ತೀನಿ. ಇವು ಎಲಿ ಪಲಿ ಏನೈತಿ ಇಂಥ ದೊಡ್ಡ ಪುಟ್ಟಿಯೊಳಗೆ ಹಾಕಿ ಇಟ್ಬಿಡ್ತೀನಿ. ಇದು ತುಂಬಾ ದಿನ ಆ ಸಣ್ಣ ಡಬ್ಬೆಂದು ಕಸ ಇದ್ರೊಳಗೆ ಹಾಕಿ ಒತ್ತೆಗ ತುಂಬಿ ಒಯ್ದು ಕಸದಾಗ ಒಕ್ಕಟ್ಬಿಡ್ತೀನಿ. ಎರಡು ದಿನಕ್ಕ ಮೂರು ದಿನಕ್ಕ ಒಕ್ಕಟ್ತೀನಿ. ಮೂರನೇ ಅಂತ ಐತಲ್ರಿ, ಅದು ಫಾಸ್ಟ್ ಹೋಗುದು ಗಾಡಿ, ಹೋಗಿ ಬರತನ ಅಲ್ಲಿ ಮುಂದಕ್ಕೆ ಹೋಗ್ಬಿಡ್ತೈತಿ ಅದು ಗಾಡಿ. ಹಂಗಾಗಿ ತುಂಬಿದ ಮ್ಯಾಗ ಒಯ್ತೀನಿ ರೀ ನಾನು. ಹೊರಗೆ ಐತ್ಲ ಜಾಗ ಮನಾರ ಐತಿ, ಹಂಗಾಗಿ ಎರಡು ದಿನಕ್ಕ ಮೂರ್ ದಿನಕ್ಕ ಒಕ್ಕಟ್ಟಿದ್ರು ನಡಿತೈತಿ. ಎಲ್ಲ ಒಂಥರ ಸ್ಮೆಲ್ ಬಂದಂಗ ಆಗುತ್ತಪ್ಪ ಇದು ನೀರ್ ನಿಂತ್ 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 ನಿಂತು.
ಮಮ್ಮಿ ಓಯ್ ಚಿತ್ರ ತೆಗಿತಾರ.
ಏನಪ್ಪ? ಹ್ಮ್ ಅದ್ರಾಗ ಇವತ್ತೆಲ್ಲ ಹೊಲಸು ಹೊಲಸು ಪಪ್ಪ ಮಾವ ತಿಂದು ಉಗುಳಿದ್ರೆ ಎಲ್ಲ ಸ್ವಚ್ಛ ಮಾಡಿದ್ನಲ್ಲ, ಅದು ಫುಲ್ ಇನ್ನೊಂದ್ ಎರಡ್ ಸರಿ ನೀರ್ ಬಂದಾಗ ತೊಳೆತನ ಸಮಾಧಾನ ಆಗಲ್ಲ ನನಗಂತೂ ಈಗ ಅದು. ನಿಮ್ಮ ಪಪ್ಪನ ಕೆಲಸ ಸ್ನೇಹ ಹಿಂಗ ಇರ್ತದ.
ಹಾ, ನಿಮ್ ಪಾಪ ಕೆಟ್ಟ ಹಿಂಗ್ ನೋಡ್ರಿ.
ಹ್ಮ್ ನಿಮ್ಮ ಪಪ್ಪನ ಕೆಲಸ ಹಿಂಗ ನೋಡ್ರಿ. ನೀವು ಹಂಗ ಮಾಡ್ತೀರಿ ಏನ್ರಿ?
ನಾವೇನ್ ಮಾಡ್ತೀವ್ರಿ?
ನೀವು ಏನು ಕಮ್ಮಿ ಇಲ್ರಿ, ನೀವು ಹಂಗ ಮಾಡ್ತೀರಿ.
ನಾವೇನ್ ಮಾಡ್ತೀವಿ?
ನೀವು ಆಗೋ ಕೆಲಸ ಮಾಡ್ತೀರಿ, ನೀವು ಎಲ್ಲ ಹೊಲಸು ಮಾಡ್ತೀರಿ ಮನೇನ.
ನಾವ್ ಎಲ್ಲಿ ಮಾಡ್ತೀವ್ರಿ? ಕಮೆಂಟ್ ಮಾಡೇ ಹೇಳಿ.
ಮಾಡ್ಯಾರ್ರಿ? ಹಾ ರೀ.
ಹಾ,
किचन कुठला येते नवीन आणले दिलेला ह्याच्यामधला आहे का?
नाही
मग ते घेऊन खेळायचं स्नेहा, ಹಂಗ ಒಕ್ಕಟ್ ಬೇಡ ಇವ ಆಟ ಆಡ್.
दे.
ಇಲ್ಲಿ ನೋಡ್ರಿ, ಇನ್ನೊಂದಿಷ್ಟು ಮಣ್ಣು ಗುಂಪೆ ಐತಿ. ಇಲ್ಲ ಮಕ್ಕಳು ಇಷ್ಟೊತ್ತನ ಆಟ ಆಡ್ಯಾರ, ನಾವ್ ಒಳಗೆಲ್ಲ ಜಾಸ್ತಿ ನೋಡೋದು ಮಾಡೋದಾಗತ್ತನ. ಏನೇನ ಅದಾವಲ್ಲ ಇವು ತಗೋ ಮಾಡ್ರಿ ಚಂದ.
ಆ ಮ- ಆ ಮೊನ್ನೆ ನೀವು ಮನಿ ಮ್ಯಾಲ ನೋಡಕ್
ಮೊನ್ನೆ ನೋಡ್ರಿ, ಈಗ ಇದಕ್ ಹೋದ ಆಕಳ ಕೊಟ್ಟಕ್ ಹೋದಾಗ ತಗೊಂಡಿದ್ದಿದ್ದು ಮಿಂಚ್ ಮಿಂಚಿನ ಬಾಲ. ಇದ್ರಾಗ ನೀರ ಪಿಶ್ ಎಲ್ಲ ಐತ್ ನೋಡ್ರಿ. ಅತ್ತ ಚಂದ ಹಿಂಗ್ ಹೋಗದ್ರ ಲೈಟ್ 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 ಹತ್ತಿತ್ತು. ಇದನ್ನ ಈ ತರ ಒಡೆದ್ರ ನೀರ್ ತೆಗದ್ ಪಿಶ್ ತೆಗದ್ ಎಲ್ಲ ಮುರಬಟ್ಟಿ ಮಾಡಿಟ್ಟಾನ ಫುಲ್.
ಇನ್ನ ಆ ಕಡೆ ಒಂದು ಗುಂಪೆ ಐತಿವ, ಅದು ನೋಡೇ ಇಲ್ಲ ನಾನು. ಇದು ಎದ್ರಿಂದ ಇಷ್ಟು ಕಾಣಿಸ್ತೈತಿ, ಇದಿಷ್ಟು ಹಾಕಿ ನೋಡ್ರಿ ಎಲ್ಲ ಅಷ್ಟು ಇಡೀ ಮ್ಯಾಗಿನ ತಳ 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 ನಂಗೆ ಆತು ಸದ್ಯಕ್ಕ. ಹೂವ ಇದನ್ನ ಇಲ್ಲೇ ಸೈಡಿಗೆ ಇಡ್ತೀನಿ. ಮತ್ತು ಅರ್ಬಿ ನಾನು ಇಲ್ಲೇ ಒಣಾಕೀನಿ ರೀ. ಲಕ್ಷ್ಮಿ ಅರ್ಬಿ ಸ್ವಲ್ಪ ಇದು ಭಾಳ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಇಲ್ಲೇ ಒಣಾಕೀನಿ. ಮತ್ತು ಇಲ್ಲಿ ಒಣಾಕೀನಿ. ಅದು ದಾರ ಭಾಳ ಸಿಗಿರಾಗದಂಗೆ ಆಕತ್ತದ್ರಿ ಅಲ್ಲಿ ಅರ್ಬಿ ಹಾಕನ. ಈ ಥರ ಓಪನ್ ಇತ್ತಂದ್ರೆ ಖುಷಿ ಅಂತ ಅನಿಸ್ತೈತಿ. ಓಪನ್ ಇರ್ಲಿಕ್ಕೆ ಒಂಥರ ಇಲ್ಲೆಲ್ಲ ಸೀಗಿರ್ ಸೀಗಿರ್ ಸೀಗಿರದಂಗೆ ಆಗ್ಬಿಡ್ತೈತಿ. ಕೆಲಸ ಇವಾಗ ಸಂಜೆನ ಆತು ನೋಡ್ರಿ. ಒಂದು ಏನರ ಎಕ್ಸ್ಟ್ರಾ ಕೆಲಸ ಮಾಡ್ಬೇಕಂದ್ರ ಒತ್ತ ಮುಣಿಗ್ ಬಿಡ್ತೈತಿ. ಹಂಗ ನಾನು ನಿನ್ನೆ ನಮಗೆ ರೇಣುಕಾ ಸಿಸ್ಟರ್ ಅವರು ಮಕ್ಕಳಿಗೆಲ್ಲ ಆಡಕ್ಕೆ ಟೈಸ್ ಅದೆಲ್ಲ ಕೊಟ್ಟು ಕಳ್ಸಿದ್ರಲ್ರಿ, ಅದು ವಿಡಿಯೋ ಅಪ್ಲೋಡ್ ಮಾಡಿದೆ ಅರ್ಜೆಂಟ್ನಾಗ. ಒಂದು ಟೈಟಲ್ ಅದು ಹಾಕಿ ಒಂದು ಅರ್ಧ ತಾಸು ಹಿಂದೆ ಬಂತು. ಹನ್ನೆರಡು ಗಂಟೆಗೆ ಮಾಡೋದು, ಹನ್ನೆರಡುವರೆ ಪೌಣೆ ಒಂದು ಗಂಟೆಗೆ ಬಂತು ವಿಡಿಯೋ ಇವತ್ತು. ಅದು ಕಮೆಂಟ್ ಬಾಕ್ಸ್ ಆನ್ ಮಾಡೋದು ಮರ್ತು ಬಿಟ್ಟಿದ್ದೆ ನಾನು. ಮತ್ತು ಆಗಲೇ ಮತ್ತು ಕಮೆಂಟ್ ಬಾಕ್ಸನ್ನು ಆನ್ ಮಾಡಿ ಮತ್ತು ಇದು ಮಾಡಿಕೊಂಡೆ. ಒಮ್ಮೊಮ್ಮೆ ಹಿಂಗೆ ಆಗ್ಬಿಡ್ತಾವೆ ನೋಡ್ರಿ ಅರ್ಜೆಂಟ್ನೊಳಗೆ. ಸೊ ನಿಮಗೂ ಅದು ಅನುಭವ ಆಗಿರಬೇಕು. ಯಾರಿಗೆಲ್ಲ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡೋಕೆ ಆಫ್ ಆಗಿತ್ತು, ನಾನು ಕಮೆಂಟ್ ಮಾಡಿ ಹೇಳ್ರಿ ನೀವು ಮತ್ತು ಈ ವಿಡಿಯೋದೊಳಗೆ. ಓಕೆ ರೀ, ಈಗೆಲ್ಲ ಫ್ರೆಶ್ ಆಗಿ ಮತ್ತೆ ಸಿಗ್ತೀನಿ.